ಅದು ಔಟ್ ಆಫ್ ಫೋಕಸ್ ಆಗ್ಬಿಡುತ್ತೆ.
ಎದ್ದು ಆ ಕಡೆನೇ ಹೋಗ್ಬಿಡ್ತಾವೆ ನಮಗೆ. ನೀವಿಷ್ಟು ಪರಿಚಯ ಇದ್ದೀರ, ನಿಮ್ಮನ್ನ ಕರಿಬೋದಾಗಿತ್ತು.
ಇದೊಂದು ತುಂಬ ಸಂತೋಷಕರವಾದ ಸುದ್ದಿ. ದ ಏನು ಅಂದರೆ, ಇಲ್ಲಿನ ಅರಣ್ಯ ಇಲಾಖೆಯವರು ಈ ಪಕ್ಷಿ ಹಬ್ಬನ ಮಾಡ್ತಾ ಇದ್ದಾರೆ. ಈ ಪಕ್ಷಿ ಹಬ್ಬ ಯಾತಕ್ಕೆ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಈ ಪಕ್ಷಿಗೆ ಬೇರೆ ಬೇರೆ ಕಡೆಯಿಂದ ಜನಗಳು ಬಂದು ಇಲ್ಲಿನ ಪಕ್ಷಿಗಳ ಬಗ್ಗೆ ಎಲ್ಲ ತಿಳ್ಕೊತಾರೆ. ಮತ್ತು ಈ ಆವೃತ್ತಿನಲ್ಲಿ ಈ ಇದು ಜಾಗದಲ್ಲಿರೋ ಪಕ್ಷಿಗಳ ಬಗ್ಗೆ ನಾವು ಇಂಪಾರ್ಟೆನ್ಸ್ ಕೊಡೋದಕ್ಕೆ ಬರುತ್ತೆ. ಮತ್ತು ಇದುವರೆಗೂ ಎಷ್ಟೋ ಜನಕ್ಕೆ ಬಾಗಲಕೋಟೆನಲ್ಲಿ ಎಂಥ ಪಕ್ಷಿಗಳು ಸಿಗುತ್ತೆ, ಯಾವ್ಯಾವ ಜಾಗದಲ್ಲಿ ಪಕ್ಷಿ ಸಿಗುತ್ತೆ ಅನ್ನೋ ಬಗ್ಗೆ ಮಾಹಿತಿ ಇರೋದಿಲ್ಲ. ಈ ರೀತಿ ಬಂದಾಗ ಒಂದು ನೂರು ಜನ ಬರ್ಬೋದು, ನೂರೈವತ್ತು ಜನ ಬರ್ಬೋದು. ಆದರೆ ಇವರು ಬಂದು ಇಲ್ಲಿ ಪಕ್ಷಿಗಳನ್ನ ಬೇರೆ ಬೇರೆ ಕಡೆ ಬಾಗಲಕೋಟೆಯಲ್ಲಿ ನೋಡಿ ಅವರು ಒಂದು ಹತ್ತು ಜನಕ್ಕೆ ಅವ್ರು ಹೇಳ್ತಾರೆ. ಅದರಿಂದ ಈ ಬಾಗಲಕೋಟೆ ಜಿಲ್ಲೆ ಬಗ್ಗೆ, ಆ ಪಕ್ಷಿಗಳ ಬಗ್ಗೆ, ಪಕ್ಷಿಗಳಿರೋ ಜಾಗಗಳ ಬಗ್ಗೆ ಮಾಹಿತಿ ಎಲ್ಲ ಕಡೆನೂ ಸ್ಪರ್ಶಿಸುತ್ತೆ. ಆ ಬ ವಿಚಾರವಾಗಿ ಈ ಪಕ್ಷಿ ಪಕ್ಷಿ ಹಬ್ಬ ಇಂಪ ತುಂಬ ಅನುಕೂಲ ಆಗುತ್ತೆ. ಇನ್ನೊಂದೇನು ಅಂದರೆ, ಇಲ್ಲಿ ಬೇಕಾದ ಜನ ತಜ್ಞರು ಬರ್ತಾರೆ, ನುರಿತ ಪ ಪಕ್ಷಿ ವೀಕ್ಷಕರು ಬರ್ತಾರೆ. ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆ ವಿಚಾರ ವಿನಿಮಯ ಮಾಡಿಕೊಂಡು ಅವರು ಬೇರೆ ಬೇರೆ ವಿಷಯ ತಿಳ್ಕೊಬೋದು. ಮತ್ತು ಇಲ್ಲಿ ಒಂದಷ್ಟು ಟಾಕ್ಗಳನ್ನ ಆಯೋಜಿಸ್ತಿದ್ದಾರೆ. ಅವುಗಳ ಬಗ್ಗೆ ಎಲ್ಲ ಆ ನುರಿತ ತಜ್ಞರು ಆ ಪ ವಿಚಾರವಾಗಿ ಕೂಲಂಕುಷವಾಗಿ ಎಲ್ಲ ಚರ್ಚಿಸ್ತಾರೆ. ಇದ್ರ ಬಗ್ಗೆ ಇಲ್ಲಿನ ಬರ್ಡ್ ವಾಚರ್ಗೆ, ಬ ಬಾಗಲಕೋಟೆ ಇರೋ ಪ ಪ- ಪ- ಪಕ್ಷಿ ವೀಕ್ಷಕರಿಗೆ ಮತ್ತು ಬಾಗಲಕೋಟೆ ಅರಣ್ಯ ಇಲಾಖೆಯ ಸಿಬ್ಬಂದಿಯವರಿಗೆ ಹೊಸ ಮಾಹಿತಿ ಸಿಗುತ್ತೆ. ಈ ರೀತಿ ಪ ಒಂದು ಹಕ್ಕಿ ಹಬ್ಬ ಅನ್ನೋದು ಬರೀ ಹಕ್ಕಿ ಹಬ್ಬ ಅಲ್ಲ, ಇದೊಂದು ಸಂಭ್ರಮಿಸುವ ಒಂದು ಆ, ಮ- ಮೂರು ದಿವಸಗಳ ಆ, ಕಾರ್ಯಕ್ರಮ. ಇದರಲ್ಲಿ ಬೇರೆ ಬೇರೆ ಜ ಬ- ಪಕ್ಷಿ ವೀಕ್ಷಕರು, ಆ, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಬೇರೆ ಬೇರೆ ಥರ ಮಾಹಿತಿಗಳನ್ನ ಪಡ್ಕೋಬೋದು. ಇದರಿಂದ ಮಾಹಿತಿನ ಪ್ರಸರಿಸೋದಕ್ಕೆ ಈ ಹಕ್ಕಿ ಹಬ್ಬಗಳು ತುಂಬ ಪ್ರಮುಖವಾಗಿ ಕೆಲಸ ಮಾಡುತ್ತೆ. ಇಂಥ ಹಕ್ಕಿ ಹಬ್ಬಗಳನ್ನ ನಾನಾ ಜ ಇದು ಜಿಲ್ಲೆಗಳಲ್ಲಿ ಕರ್ನಾಟಕದಲ್ಲಿ ಮಾಡಬೇಕು. ಮಾಡೋದ್ರಿಂದ ಅಲ್ಲಿನ ಹಕ್ಕಿ ಬಗ್ಗೆ, ಹಕ್ಕಿಗಳಿರೋ ಜಾಗಗಳ ಬಗ್ಗೆ ಎಲ್ಲ ಆ, ಜಾಸ್ತಿ ನಮಗೆ ತಿಳುವಳಿಕೆ ಬರುತ್ತೆ. ಅದರಿಂದ ನಾನಿಲ್ಲಿ ಬರೋದು ತುಂಬ ಸಂತ ಸಂತೋಷ ಪಡ್ತೇನೆ. ಯಾಕೆಂದರೆ ನಾನಿಲ್ಲಿ ಬಾಗಲಕೋಟೆಯಲ್ಲಿ ನಾನು ಸಾವಿರದ ಒಂಬೈನೂರ ಇಪ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಬಂದು ಈ ಅರಣ್ಯ ಇಲಾಖೆಯವ್ರ ಜೊತೆ ನಾನು ಆ, ಒಡನಾಡಿಕೊಂಡು ಇಲ್ಲಿ ಬಗ್ಗೆ ಎಲ್ಲ ಸರ್ವೆಗಳೆಲ್ಲ ಮಾಡ್ತಾಯಿದ್ದೀವಿ. ನಾವು ಚಿಕ್ಕ ಸಂಗಮ ಕನ್ಸರ್ವೇಷನ್ ರಿಸರ್ವ್ ಅಂತ ಏನು ಮಾಡಿದ್ವು, ಅದು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾವು ಸಮೀಕ್ಷೆಗಳನ್ನ ಮಾಡಿ ಒಟ್ಟುಗೂಡಿ ಹಾಕಿ ಮತ್ತು ಅದು ಆಲ್ಮಟ್ಟಿ ಹಿನ್ನೀರುಗಳು ಎಷ್ಟು ಪಕ್ಷಿಗಳಿಗೆ ತುಂಬ ಇದು ಅನುಕೂಲವಾಗಿದೆ, ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳೋದ್ ಬಗ್ಗೆ ಆ, ಇದು, ಆ, ಮಾಹಿತಿನ ಕಲೆ ಹಾಕಿ ಅದನ್ನು ನಾವು ಕರ್ನಾಟಕ ಸರ್ಕಾರಕ್ಕೆ ಸ ಇದು ಅದನ್ನು ಸಬ್ ಸಬ್ಮಿಟ್ ಮಾಡಿದಾಗ ಕರ್ನಾಟಕ ಅದನ್ನೆಲ್ಲ ಅದನ್ನ ನೋಡಿ ಇದೊಂದು ಮಹತ್ತರವಾದ ಜಾಗ, ಇದನ್ನು ಸಂರಕ್ಷಣೆ ಮಾಡಬೇಕು ಅಂತ ಚಿಕ್ಕ ಸಂಗಮ ನೇಚರ್ ಕನ್ಸರ್ವೇ ಬರ್ಡ್ ಕನ್ಸರ್ವೇಷನ್ ರಿಸರ್ವ್ ಅಂತ ಒಂದು ಡಿಕ್ಲರೇಷನ್ ಮಾಡಿದ್ದಾರೆ. ಇದು ತುಂಬ ಸಂತೋಷಕರವಾದ ಸುದ್ದಿ. ಇದೇ ರೀತಿ ಬೇರೆ ಬೇರೆ ಆ, ಸುರಕ್ಷಿತ ತಾಣಗಳು ಆಗಬೇಕು ಅನ್ನೋದೇ ನನ್ನ ಆಶಯ. ಈ ರೀತಿ ಹಕ್ಕಿ ಹಬ್ಬಗಳು ಬಂದವರು ಇಲ್ಲಿ ಮಾಹಿತಿ ಕಲೆ ಹಾಕಿ ಆ, ಈ- ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ಬೋದು. ಇದರಿಂದ ನಂಗೆ ತುಂಬ ಸಂತೋಷ ಆಗುತ್ತೆ ಇಲ್ಲಿ ಬರೋದಕ್ಕೆ.